ಶುಭೋದಯ, ಶುಭ ಸಂಜೆ. The deep ಡೈವ್ಗೆ ಸ್ವಾಗತ.
ನಮಸ್ಕಾರ.
ಇಂದು ನಾವು Mahabharata ಅನ್ನೋ ಆ ಮಹಾಸಾಗರಕ್ಕೆ ಒಂದು ರೀತಿ ದಿಕ್ಸೂಚಿ ಅಂತ ಹೇಳ್ಬೋದಾದ ಒಂದು ಭಾಗವನ್ನ ನೋಡ್ತಾ ಇದ್ದೀವಿ.
ಹೌದು.
ಆದಿಪರ್ವದ ಎರಡನೇ ಅಧ್ಯಾಯ, ಪರ್ವಸಂಗ್ರಹ ಪರ್ವ.
ಹೌದು, ಇದು ನಿಜಕ್ಕೂ ಒಂದು ಬಹಳ ಮುಖ್ಯವಾದ ಅಧ್ಯಾಯ ಅಂತ ಹೇಳ್ಬೋದು.
ಹೌದಾ?
ಯಾಕಂದ್ರೆ ಇಡೀ ಮಹಾಕಾವ್ಯದ ಒಂದು ಬೃಹತ್ ಚಿತ್ರಣವನ್ನ, ಅಂದ್ರೆ ಅದರಲ್ಲಿ ಬರುವ ಪಾತ್ರಗಳು, ಸ್ಥಳಗಳು, ಮುಖ್ಯ ಘಟನೆಗಳು ಇವೆಲ್ಲದರ ಒಂದು ಸಾರಾಂಶವನ್ನ ಇದು ನಮಗೆ ಆರಂಭದಲ್ಲೇ ಕೊಡುತ್ತೆ.
ಓ, ಹಾಗಾದ್ರೆ ಒಂದು ವಿಷಯ ಸೂಚಿ ತರಾನ?
ಒಂದು ರೀತಿ ವಿಷಯ ಸೂಚಿ ಅಥವಾ ಗೈಡ್ ಅಂತನೂ ಹೇಳಬಹುದು. ಸಾವಿರಾರು ಶ್ಲೋಕಗಳ ಆ ಕಥಾಪ್ರವಾಹಕ್ಕೆ ಇಳಿಯೋ ಮುಂಚೆ ಇದು ನಮಗೆ ದಾರಿ ತೋರಿಸುತ್ತೆ.
ಸರಿ ಸರಿ. ಅಂದ್ರೆ ಈ ದೊಡ್ಡ ಕಥೆಯೊಳಗೆ ಹೋಗೋಕೆ ಇದೊಂದು ಅಧಿಕೃತ ಗೈಡ್ ಇದ್ದಾಗೆ. ನಮ್ಮ ಇವತ್ತಿನ ಚರ್ಚೆಗೆ ಮೂಲ ಕೂಡ ಈ ಎರಡನೇ ಅಧ್ಯಾಯದ ವಿವರಗಳೇ ಅಲ್ವಾ?
ಖಂಡಿತವಾಗಿಯೂ.
ಹಾಗಾದ್ರೆ ಇದ್ರ ಬಗ್ಗೆನೇ ಇನ್ನಷ್ಟು ಆಳವಾಗಿ ಮಾತಾಡೋಣ.
ಖಂಡಿತ.
ಈ ಅಧ್ಯಾಯ ಶುರುವಾಗೋದೇ ಒಂದು ಪ್ರಶ್ನೆಯಿಂದ.
ಹೌದು.
ಋಷಿಗಳು ಸೂತಪುತ್ರ ಸೌತಿಯನ್ನ ಕೇಳ್ತಾರೆ, ಸಮಂತಪಂಚಕ ಅಂತ ಒಂದು ಜಾಗದ ಬಗ್ಗೆ.
ಹೌದು.
ಆ ಹೆಸರು ಯಾಕ್ ಬಂತು, ಏನದು ಅಂತ ಸ್ವಲ್ಪ ಕುತೂಹಲ ಕೆರಳಿಸುತ್ತೆ ಅಲ್ವಾ?
ಹೌದು, ಅದರ ಹಿಂದೆ ಒಂದು ರೋಚಕವಾದ ಕಥೆ ಇದೆ. ಸ್ವಲ್ಪ ಭಯಾನಕ ಕೂಡ ಅನ್ಸ್ಬೋದು.
ಓ.
ಅಂದ್ರೆ ತ್ರೇತಾ ಮತ್ತು ದ್ವಾಪರ ಯುಗಗಳ ನಡುವಿನ ಕಾಲದಲ್ಲಿ ಭಾರ್ಗವರಾಮ, ಅಂದ್ರೆ ನಮ್ಮ ಪರಶುರಾಮ.
ಆ ಪರಶುರಾಮ ಕೊಡಲಿ ಹಿಡಿದು ಕ್ಷತ್ರಿಯರನ್ನೆಲ್ಲ.
ಹೌದು, ಅದೇ ಪರಶುರಾಮ ಕ್ಷತ್ರಿಯರ ಮೇಲೆ ಬಹಳ ಕೋಪಗೊಂಡಿದ್ದ. ಆ ಕೋಪದಲ್ಲಿ ಇಡೀ ಕ್ಷತ್ರಿಯ ವಂಶವನ್ನೇ 21 ಬಾರಿ ನಾಶ ಮಾಡಿದ ನಂತರ ಆ ಪ್ರದೇಶದಲ್ಲಿ ಅವರ ರಕ್ತದಿಂದಲೇ 5 ದೊಡ್ಡ ಸರೋವರಗಳನ್ನು ನಿರ್ಮಿಸಿದ ಅಂತ ಕಥೆ.
ಏನು, ರಕ್ತದ ಸರೋವರಗಳನ್ನೇ? ಅಯ್ಯೋ!
ಹೌದು, ಅಷ್ಟೇ ಅಲ್ಲ, ಆ ರಕ್ತದ ಸರೋವರಗಳ ಮಧ್ಯೆ ನಿಂತು ಪರಶುರಾಮ ತನ್ನ ಪೂರ್ವಜರಿಗೆ ಆ ರಕ್ತದಿಂದಲೇ ತರ್ಪಣ ಕೊಟ್ಟನಂತೆ.
ರಕ್ತದ ತರ್ಪಣವೇ?
ಆಗ ರುಚೀಕ ಮೊದಲಾದ ಅವನ ಪಿತೃಗಳು ಪ್ರತ್ಯಕ್ಷರಾದರು. ಅವನ ಪಿತೃಭಕ್ತಿ, ಅವನ ಶೌರ್ಯ ನೋಡಿ ಮೆಚ್ಚಿ ವರ ಕೇಳಿಕೋ ಅಂದರಂತೆ.
ಓ, ಆಗ ಪರಶುರಾಮ ಏನ್ ವರ ಕೇಳಿದ್ರು?
ಎರಡು ಮುಖ್ಯ ವರಗಳನ್ನ ಕೇಳಿದ್ರು. ಒಂದು, ತಾನು ಮಾಡಿದ ಈ ಕ್ಷತ್ರಿಯ ಹತ್ಯೆಯ ಪಾಪದಿಂದ ನನಗೆ ಮುಕ್ತಿ ಬೇಕು ಅಂತ.
ಸರಿ.
ಇನ್ನೊಂದು, ತಾನು ನಿರ್ಮಿಸಿದ ಈ 5 ಸರೋವರಗಳು ಮುಂದಕ್ಕೆ ಪವಿತ್ರ ತೀರ್ಥಕ್ಷೇತ್ರಗಳಾಗಿ ಪ್ರಸಿದ್ಧವಾಗಬೇಕು ಅಂತ.
ಓ.
ಪಿತೃಗಳು ಹಾಗೆಯೇ ಆಗ್ಲಿ ಅಂತ ಹರಸಿ ಅವನ ಕೋಪವನ್ನ ಶಮನ ಮಾಡಿದ್ರು. ಅಂದಿನಿಂದ ಆ ಪ್ರದೇಶ ಪವಿತ್ರ ಸಮಂತಪಂಚಕ ಅಂತ ಹೆಸರಾಯಿತು.
ಅಂದ್ರೆ ಒಂದ್ರೀತಿ ಹಿಂಸೆಯಿಂದ ಹುಟ್ಟಿದ ಹೆಸರು ಆಮೇಲೆ ಪಾವಿತ್ರ್ಯತೆ ಪಡೆದುಕೊಳ್ತು.
ಹೌದು.
ಇದೇ ಜಾಗದಲ್ಲೇ ಅಲ್ವಾ ಆಮೇಲೆ ಕುರುಕ್ಷೇತ್ರ ಯುದ್ಧ ನಡೆದಿದ್ದು?
ಖಂಡಿತವಾಗಿಯೂ ಅದೇ ಜಾಗ. ದ್ವಾಪರ ಮತ್ತು ಕಲಿಯುಗಗಳ ಸಂಧಿಕಾಲದಲ್ಲಿ ಕೌರವ ಪಾಂಡವರ ನಡುವಿನ ಆ ಮಹಾಯುದ್ಧ ನಡೆದದ್ದು ಇದೇ ಸಮಂತಪಂಚಕದಲ್ಲೇ.
ಇಲ್ಲಿ 18 ಅಕ್ಷೌಹಿಣಿ ಸೈನ್ಯ ಸೇರಿತ್ತು, ಯುದ್ಧ ಮಾಡಿ ಮಡಿಲವು. ಹಾಗಾಗಿ ಈ ಜಾಗಕ್ಕೆ ಎರಡು ಯುಗಗಳ ಸಂಧಿಯಲ್ಲಿ ನಡೆದ ಎರಡು ದೊಡ್ಡ ಘಟನೆಗಳ ಹಿನ್ನೆಲೆ ಇದೆ.
ನೀವು ಅಕ್ಷೌಹಿಣಿ ಅಂತ ಹೇಳಿದ್ರಿ. ಆಗಿನ ಕಾಲದ ಸೈನ್ಯದ ಲೆಕ್ಕಾಚಾರ ಅದು. ಋಷಿಗಳಿಗೂ ಇದೇ ಪ್ರಶ್ನೆ ಬಂದಿತ್ತು, ಒಂದು ಅಕ್ಷೌಹಿಣಿ ಅಂದ್ರೆ ಎಷ್ಟು ದೊಡ್ಡ ಸೈನ್ಯ ಅಂತ.
ಹೌದು, ಅದು ಬಹಳ ಸ್ವಾರಸ್ಯಕರವಾದ ವಿವರಣೆ.
ಹೌದು, ಹೇಳಿ.
ಸೌತಿ ಅದರ ಗಣಿತವನ್ನೇ ವಿವರಿಸ್ತಾನೆ. ಪ್ರಾಚೀನ ಭಾರತದ ಸೈನ್ಯ ಸಂಘಟನೆ ಎಷ್ಟು ವ್ಯವಸ್ಥಿತವಾಗಿತ್ತು ಅನ್ನೋದಕ್ಕೆ ಇದು ಒಂದು ಒಳ್ಳೆಯ ಉದಾಹರಣೆ. ಎಲ್ಲಕ್ಕಿಂತ ಚಿಕ್ಕ ಘಟಕ ಪತ್ತಿ ಅಂತ. ಅದರಲ್ಲಿ ಒಂದು ರಥ, ಒಂದು ಆನೆ, 5 ಜನ ಕಾಲ್ನಡಿಗೆಯ ಸೈನಿಕರು ಮತ್ತೆ 3 ಕುದುರೆಗಳು.
ಇಷ್ಟು ಚಿಕ್ಕ ಘಟಕದಿಂದ ಶುರುವಾಗತ್ತಾ?
ಹೌದು, ನೋಡಿ ಇದು ಹೇಗೆ ಗುಣಿಸ್ತಾ ಹೋಗುತ್ತೆ.
ಸರಿ.
3 ಪತ್ತಿಗಳು ಸೇರಿದ್ರೆ ಒಂದು ಸೇನಾಮುಖ, 3 ಸೇನಾಮುಖಗಳು ಒಂದು ಗುಲ್ಮ, 3 ಗುಲ್ಮಗಳು ಒಂದು ಗಣ, 3 ಗಣಗಳು ಒಂದು ವಾಹಿನಿ, 3 ವಾಹಿನಿಗಳು ಒಂದು ಪೃತನ, 3 ಪೃತನ ಸೇರಿದೆ ಒಂದು ಚಮು, 3 ಚಮುಗಳು ಒಂದು ಅನಿಕಿನಿ, ಕೊನೆಗೆ 10 ಅನಿಕಿನಿಗಳು ಸೇರಿದ್ರೆ ಅದು ಒಂದು ಅಕ್ಷೌಹಿಣಿ.
ಓಕೆ. ಹ್ಮ್ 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 ವಾವ್. ಸರಿ. 10 ಅನಿಕಿನಿಗಳು. ಅಬ್ಬಾ, ಹಾಗಾದ್ರೆ ಒಟ್ಟು ಎಷ್ಟು ಸೈನಿಕರು ಒಂದು ಅಕ್ಷೌಹಿಣಿಯಲ್ಲಿ? ಲೆಕ್ಕಾಚಾರ ಇದೆಯಾ?
ಇದೆ. ಗಣಿತಜ್ಞರು ಲೆಕ್ಕ ಹಾಕಿರೋ ಪ್ರಕಾರ ಒಂದು ಅಕ್ಷೌಹಿಣಿಯಲ್ಲಿ ರಥಗಳು 21,870, 21,870, ಕಾಲ್ನಡಿಗೆಯ ಸೈನಿಕರು 1,09,350.
ಹೇಳಿ. ಆನೆಗಳು. ಸರಿ. 1 ಲಕ್ಷಕ್ಕೂ ಹೆಚ್ಚು.
ಹೌದು, ಮತ್ತೆ ಕುದುರೆಗಳು 65,610. ಒಟ್ಟಾರೆ ಸುಮಾರು 2,18,000 ಯೋಧರು ಮತ್ತೆ ಪ್ರಾಣಿಗಳು.
2 ಲಕ್ಷಕ್ಕೂ ಹೆಚ್ಚ? ಅಂಥ 18 ಅಕ್ಷೌಹಿಣಿಗಳು ಕುರುಕ್ಷೇತ್ರದಲ್ಲಿ ಯುದ್ಧ ಮಾಡಿದ್ವು ಅಂದ್ರೆ ಆ ಯುದ್ಧದ ಗಾತ್ರ, ಅದರ ಭೀಕರತೆ ಊಹಿಸೋಕೂ ಕಷ್ಟ ಆಗ್ತಿದೆ.
ಹೌದು,
ಈ ಸಂಖ್ಯೆಗಳು ನಿಜವಾಗ್ಲೂ ಯುದ್ಧದ ಅಗಾಧತೆಯನ್ನ ತೋರಿಸ್ತವೆ.
ಖಂಡಿತವಾಗಿ. ಈ ಅಧ್ಯಾಯದಲ್ಲೇ ಯುದ್ಧದ ಕಾಲಾವಧಿಯ ಒಂದು ಸಣ್ಣ ಚಿತ್ರಣ ಕೂಡ ಇದೆ.
ಓ, ಹೌದಾ?
ಭೀಷ್ಮರು 10 ದಿನ ಸೇನಾಧಿಪತಿಯಾಗಿದ್ರು, ದ್ರೋಣರು 5 ದಿನ, ಕರ್ಣ 2 ದಿನ, ಶಲ್ಯ ಅರ್ಧ ದಿನ.
ಸರಿ.
ಆಮೇಲೆ ಭೀಮಾ ದುರ್ಯೋಧನರ ಗದಾ ಯುದ್ಧ ಅರ್ಧ ದಿನ ನಡೀತು. ಕೊನೆಗೆ ಅಶ್ವತ್ಥಾಮ, ಕೃಪಾ, ಕೃತವರ್ಮ ಸೇರಿ ರಾತ್ರಿ ಹೊತ್ತು ಪಾಂಡವರ ಮಲಗಿದ್ದ ಸೈನ್ಯವನ್ನ ಕೊಂದರು ಅನ್ನೋ ಉಲ್ಲೇಖ ಕೂಡ ಬರುತ್ತೆ.
ಹೌದು, ಆ ಸೌಪ್ತಿಕ ಪರ್ವದ ಘಟನೆ. ಈಗ ಈ ಅಧ್ಯಾಯದ ಮುಖ್ಯ ಭಾಗಕ್ಕೆ ಬರೋಣ. ಅದೇ ಪರ್ವಸಂಗ್ರಹ ಅಲ್ವಾ?
ಹೌದು
ಅಂದ್ರೆ ಮಹಾಭಾರತದ 18 ಮುಖ್ಯ ಪರ್ವಗಳ ಒಂದು ಸಾರಾಂಶ.
ಹೌದು
ವ್ಯಾಸರು ಮೊದಲು 100 ಪರ್ವ ಬರೆದಿದ್ರು, ಆಮೇಲೆ ಅದನ್ನ 18ಕ್ಕೆ ಇಳಿಸಿದ್ರು ಅಂತ ಕೂಡ ಇಲ್ಲಿ ಹೇಳಿದೆಯಲ್ಲ.
ಹೌದು, ಆ ವಿಷಯವೇ ಸ್ವಾರಸ್ಯಕರವಾಗಿದೆ. 100ರಿಂದ 18ಕ್ಕೆ ಸಂಕ್ಷೇಪಿಸಿದ್ದು. ಈಗ ಈ 18 ಪರ್ವಗಳ ಪಟ್ಟಿ ಮತ್ತೆ ಅದರ ಮುಖ್ಯ ವಿಷಯಗಳನ್ನ ಇಲ್ಲಿ ಕೊಟ್ಟಿದ್ದಾರೆ.
ಎಲ್ಲವನ್ನೂ ವಿವರವಾಗಿ ಹೇಳೋಕಾಗಲ್ಲ ಈಗ.
ಖಂಡಿತ ಇಲ್ಲ, ಆದರೆ ಮುಖ್ಯವಾದ ಘಟ್ಟಗಳನ್ನ ನೋಡ್ಬೋದು. ಇದನ್ನ ಬಹುಶಃ ಒಂದು 4 ಭಾಗ ಮಾಡ್ಬೋದು ಅನ್ಸುತ್ತೆ.
ಹೇಗೆ?
ಮೊದಲನೇದು ಕಥೆಯ ಆರಂಭ, ಮೂಲ ಕಾರಣಗಳು. ಎರಡನೇದು ಪಾಂಡವರ ವನವಾಸ, ಅಜ್ಞಾತವಾಸ, ಯುದ್ಧಕ್ಕೆ ಸಿದ್ಧತೆ.
ಮೂರನೇದು ಆ ಮಹಾಯುದ್ಧವೇ. ನಾಲ್ಕನೇದು ಯುದ್ಧದ ನಂತರದ ಪರಿಣಾಮಗಳು, ಕಥೆಯ ಅಂತ್ಯ.
ಓ, ಇಲ್ಲಿದು ಅರ್ಥ ಮಾಡ್ಕೊಳ್ಳೋಕೆ ಸುಲಭ ಆಗುತ್ತೆ. ಸರಿ, ಮೊದಲ ಭಾಗದಲ್ಲಿ ಯಾವ ಪರ್ವಗಳು?
ಮುಖ್ಯವಾಗಿ ಆದಿಪರ್ವ ಮತ್ತು ಸಭಾಪರ್ವ. ಆದಿಪರ್ವದಲ್ಲಿ ನಾವು ಈಗ ಮಾತಾಡ್ತಿರೋ ಈ ಭಾಗವು ಸೇರಿ ವಂಶದ ಮೂಲ, ಪಾತ್ರಗಳ ಜನನ, ವಿದ್ಯಾಭ್ಯಾಸ, ಲಾಕ್ಷಾಗೃಹ.
ದ್ರೌಪದಿ ಸ್ವಯಂವರ.
ಹೌದು, ದ್ರೌಪದಿ ಸ್ವಯಂವರ, ಅರ್ಜುನನ ವನವಾಸ, ಸುಭದ್ರ ಹರಣ, ಖಾಂಡವ ದಹನ. ಹೀಗೆ ಕಥೆಗೆ ಅಡಿಪಾಯ ಹಾಕಲಾಗತ್ತೆ.
ಆಮೇಲೆ ಸಭಾಪರ್ವ.
ಸಭಾಪರ್ವದಲ್ಲಿ ಆ ಪ್ರಸಿದ್ಧ ಅಥವಾ ಕುಖ್ಯಾತ ಅನ್ಬೋದೇನೋ ದ್ಯೂತಸಭೆ ನಡೆಯುತ್ತೆ.
ಹೌದು, ಪಗಡೆಯಾಟ.
ಅದಕ್ಕೂ ಮುಂಚೆ ಸಭಾ ನಿರ್ಮಾಣ, ರಾಜಸೂಯ ಯಾಗ, ಶಿಶುಪಾಲ ವಧೆ ಎಲ್ಲ ಆದರೂ ಆ ಪಗಡೆ ಆಟದಲ್ಲಿ ಪಾಂಡವರು ಎಲ್ಲವನ್ನೂ ಕಳಕೊಂಡು ವನವಾಸಕ್ಕೆ ಹೋಗೋದೇ ಈ ಪರ್ವದ ಪ್ರಮುಖ ಘಟ್ಟ. ಇದು ಮುಂದಿನ ಯುದ್ಧಕ್ಕೆ ಬೀಜ ಹಾಕುತ್ತೆ.
ಸರಿ, ಇವೆರಡೂ ಸೇರಿ ಕಥೆಯ ವೇದಿಕೆ ಸಿದ್ಧವಾಯಿತು. ಆಮೇಲೆ ಎರಡನೇ ಭಾಗ.
ಎರಡನೇ ಭಾಗದಲ್ಲಿ ವನವಾಸ ಮತ್ತು ಸಿದ್ಧತೆ. ಅದರಲ್ಲಿ ಮುಖ್ಯವಾಗಿ ಆರಣ್ಯಕ ಪರ್ವ ಅಂದರೆ ವನಪರ್ವ ಮತ್ತೆ ವಿರಾಟ ಪರ್ವ.
ವನಪರ್ವದಲ್ಲಿ 12 ವರ್ಷ ಕಾಡಲಿರ್ತಾರಲ್ವಾ?
ಹೌದು, 12 ವರ್ಷದ ವನವಾಸ, ಅವರು ಪಟ್ಟ ಕಷ್ಟಗಳು, ಅರ್ಜುನ ತಪಸ್ಸು ಮಾಡಿ ಅಸ್ತ್ರ ಪಡೆಯೋದು, ಯಕ್ಷ ಪ್ರಶ್ನೆಗಳು, ಹಾಗೇನೆ ನಳದಮಯಂತಿ, ಸಾವಿತ್ರಿ, ಹೀಗೆ ಅನೇಕ ಉಪಕಥೆಗಳು ಬರ್ತವೆ.
ಓ, ಉಪಕಥೆಗಳೂ ಇದರಲ್ಲಿ ಸೇರಿವೆ.
ಆಮೇಲೆ ವಿರಾಟ ಪರ್ವ, ಅದು ಒಂದು ವರ್ಷದ ಅಜ್ಞಾತವಾಸ, ಕೀಚಕ ವಧೆ, ಗೋಗ್ರಹಣ ಯುದ್ಧಗಳು.
ಹೌದು ಹೌದು.
ಇದರ ನಂತರ ಬರೋದು ಉದ್ಯೋಗ ಪರ್ವ.
ಉದ್ಯೋಗ ಪರ್ವ ಅಂದ್ರೆ ಯುದ್ಧದ ಸಿದ್ಧತೆಗಳು, ಸಂಧಾನ ಪ್ರಯತ್ನಗಳು.
ಖಚಿತವಾಗಿಯೂ ಯುದ್ಧ ಬೇಡ ಅಂತ ಕೃಷ್ಣನ ದೌತ್ಯದಂತಹ ಕೊನೆ ಪ್ರಯತ್ನಗಳು ನಡೀತವೆ. ಆದರೆ ಫಲಿಸುವುದಿಲ್ಲ. ಎರಡೂ ಕಡೆ ಸೈನ್ಯ ಸಿದ್ಧ ಆಗುತ್ತೆ. ಇದು ಸಂಘರ್ಷಕ್ಕೆ ವೇದಿಕೆ ರೆಡಿಯಾಗೋದನ್ನ ತೋರಿಸುತ್ತೆ.
ಆಮೇಲೆ ಮೂರನೇ ಭಾಗ ಮಹಾಯುದ್ಧ. ಇದು ತುಂಬಾ ದೊಡ್ಡ ಭಾಗ ಇರ್ಬೇಕಲ್ಲ?
ಹೌದು, ಯುದ್ಧವೇ ನಾಲ್ಕು ಮುಖ್ಯ ಪರ್ವಗಳಲ್ಲಿ ಹರಡ್ಕೊಂಡಿದೆ. ಭೀಷ್ಮ ಪರ್ವ, ದ್ರೋಣ ಪರ್ವ, ಕರ್ಣ ಪರ್ವ ಮತ್ತೆ ಶಲ್ಯ ಪರ್ವ.
ಪ್ರತಿಯೊಂದು ಆಯಾ ಸೇನಾಧಿಪತಿ ಹೆಸರಲ್ಲಿ.
ಹೌದು, ಭೀಷ್ಮ ಪರ್ವದಲ್ಲಿ ಯುದ್ಧ ಶುರುವಾಗುತ್ತೆ. ಅತ್ಯಂತ ಮುಖ್ಯವಾಗಿ ಭಗವದ್ಗೀತೆ ಬರೋದು ಇಲ್ಲೇ. ಕೊನೆಗೆ ಭೀಷ್ಮರ ಪತನ. ದ್ರೋಣ ಪರ್ವದಲ್ಲಿ ಅಭಿಮನ್ಯು ವಧೆ, ಜಯದ್ರಥ ವಧೆ, ಘಟೋತ್ಕಚ ವಧೆ, ಹೀಗೆ ತೀವ್ರವಾದ ಯುದ್ಧ, ಕೊನೆಗೆ ದ್ರೋಣರ ಅಂತ್ಯ.
ಸರಿ.
ಕರ್ಣಪರ್ವದಲ್ಲಿ ಕರ್ಣನ ಪರಾಕ್ರಮ, ದುಶ್ಯಾಸನ ವಧೆ, ಕರ್ಣನ ಸಾವು. ಶಲ್ಯ ಪರ್ವದಲ್ಲಿ ಶಲ್ಯ ಶಕುನಿ ಸಾವು, ಕೊನೆಗೆ ಗದಾಯುದ್ಧದಲ್ಲಿ ದುರ್ಯೋಧನನ ಪತನ. ಹೀಗೆ ಯುದ್ಧದ ಪ್ರಮುಖ ಘಟ್ಟಗಳು ಮುಗಿತವೆ.
ಯುದ್ಧ ಮುಗಿದ ನಂತರ ಕಥೆ ಮುಂದುವರಿಯುತ್ತಾ? ಅದೇ ನಾಲ್ಕನೇ ಭಾಗ ಅಲ್ವಾ? ಅದರಲ್ಲಿ ಏನೇನ್ ಬರುತ್ತೆ?
ಹೌದು, ಯುದ್ಧದ ನಂತರದ ಕಥೆ ಶುರುವಾಗೋದೇ ಸೌಪ್ತಿಕ ಪರ್ವದಿಂದ. ಅಶ್ವತ್ಥಾಮನ ರಾತ್ರಿ ದಾಳಿ.
ಆಮೇಲೆ ಸ್ತ್ರೀ ಪರ್ವ, ಯುದ್ಧದ ನಂತರ ಸ್ತ್ರೀಯರ ವಿಲಾಪ, ಗಾಂಧಾರಿಯ ಶಾಪ, ಸತ್ತವರಿಗೆ ಸಂಸ್ಕಾರ.
ಓ.
ಇದರ ನಂತರ ಬರೋ ಶಾಂತಿ ಪರ್ವ ಮತ್ತು ಅನುಶಾಸನ ಪರ್ವಗಳು ಬಹಳ ದೊಡ್ಡವು ಮತ್ತು ತಾತ್ವಿಕವಾಗಿ ಬಹಳ ಮುಖ್ಯವಾದವು.
ಇಲ್ಲೇ ಅಲ್ವಾ ಭೀಷ್ಮರು ಯುಧಿಷ್ಠಿರನಿಗೆ ಉಪದೇಶ ಮಾಡೋದು?
ಹೌದು, ಶರಶಯ್ಯೆಯಲ್ಲಿದ್ದ ಭೀಷ್ಮರು ಯುಧಿಷ್ಠಿರನಿಗೆ ರಾಜಧರ್ಮ, ಮೋಕ್ಷಧರ್ಮ, ದಾನಧರ್ಮಗಳ ಬಗ್ಗೆ ಬಹಳ ವಿಸ್ತಾರವಾಗಿ ಹೇಳ್ತಾರೆ. ಇದು ಮಹಾಭಾರತದ ಜ್ಞಾನಭಾಗ ಅಂತ ಹೇಳ್ಬೋದು.
ಇದು ಯುದ್ಧದ ಹಿಂಸೆಯ ನಂತರ ಜ್ಞಾನ ಮತ್ತು ಶಾಂತಿಯ ಕಡೆಗೆ ಒಂದು ತಿರುವು.
ಹೌದು. ಆಮೇಲೆ ಅಶ್ವಮೇಧಿಕ ಪರ್ವ ಬರುತ್ತೆ, ಯುಧಿಷ್ಠಿರನ ಅಶ್ವಮೇಧಯಾಗ. ಆಶ್ರಮವಾಸಿಕ ಪರ್ವ ಧೃತರಾಷ್ಟ್ರ, ಗಾಂಧಾರಿ, ಕುಂತಿ ವಾನಪ್ರಸ್ಥಕ್ಕೆ ಹೋಗೋದು. ಆಮೇಲೆ ಮೌಸಲ ಪರ್ವ, ಯಾದವರ ನಾಶ, ಕೃಷ್ಣನ ನಿರ್ಯಾಣ. ಮಹಾಪ್ರಸ್ಥಾನಿಕ ಪರ್ವ, ಪಾಂಡವರ ಕೊನೆಯ ಯಾತ್ರೆ.
ಮತ್ತು ಕೊನೆಗೆ?
ಕೊನೆದಾಗಿ ಸ್ವರ್ಗಾರೋಹಣ ಪರ್ವ, ಯುಧಿಷ್ಠಿರ ಸ್ವರ್ಗಕ್ಕೆ ಹೋಗೋದು. ಜೊತೆಗೆ ಖಿಲಭಾಗವಾದ ಹರಿವಂಶದ, ಅಂದ್ರೆ ಕೃಷ್ಣನ ಕಥೆಯ ವಿಸ್ತಾರವಾದ ಭಾಗದ ಉಲ್ಲೇಖ ಕೂಡ ಇದೆ.
ಹೀಗೆ 18 ಪರ್ವಗಳ ಮೂಲಕ ಒಂದು ದೊಡ್ಡ ಜಗತ್ತೇ ತೆರೆದುಕೊಳ್ಳುತ್ತೆ. ಆದರೆ ಇಷ್ಟು ವಿವರವಾದ ಪಟ್ಟಿಯನ್ನ, ಈ ಸಾರಾಂಶವನ್ನ ಕಾವ್ಯದ ಆರಂಭದಲ್ಲೇ ಯಾಕೆ ಕೊಟ್ಟಿದ್ದಾರೆ? ಇದರ ಉದ್ದೇಶ ಏನು? ಕೇವಲ ವಿಷಯ ಸೂಚಿಯೇ?
ಅದು ಬಹಳ ಮುಖ್ಯವಾದ ಪ್ರಶ್ನೆ. ಇದು ಕೇವಲ ಒಂದು ಲಿಸ್ಟ್ ಅಲ್ಲ. ಇದು ಮಹಾಕಾವ್ಯದ ವಿಸ್ತಾರ, ಅದರ ಗಾಂಭೀರ್ಯ, ಅದರ ಮಹತ್ವವನ್ನ ಆರಂಭದಲ್ಲೇ ಸ್ಥಾಪಿಸುವ ಒಂದು ಪ್ರಯತ್ನ ಇರಬಹುದು. ಕೇಳುಗರು ಅಥವಾ ಓದುಗರು ತಾವು ಎಂಥ ದೊಡ್ಡ ಜ್ಞಾನಸಾಗರಕ್ಕೆ ಇಳಿತಾ ಇದ್ದೀವಿ ಅನ್ನೋದನ್ನ ತಿಳಿಸೋಕೆ ಮತ್ತೆ ಮುಂದೆ ಬರೋ ವಿಷಯಗಳಿಗೆ ಒಂದ್ ರೀತಿ ಮನಸ್ಸನ್ನ ಸಿದ್ಧ ಮಾಡೋಕೆ ಇದು ಸಹಾಯ ಮಾಡುತ್ತೆ ಅನ್ಸುತ್ತೆ.
ಓ, ಹಾಗೆ.
ಮತ್ತೆ ತನ್ನದೇ ಕೃತಿಯ ಬಗ್ಗೆ ತಾನೇ ಹೀಗೆ ವಿವರಿಸ್ಕೊಳ್ಳೋದಿದೆಯಲ್ಲ, ಅದು ಕೂಡ ಒಂದು ವಿಶಿಷ್ಟ ಶೈಲಿ.
ಹೌದು. ಹಾಗಾದ್ರೆ ಇದೆಲ್ಲದರ ಒಟ್ಟು ಸಾರ ಏನು? ಈ ಪರ್ವಸಂಗ್ರಹ ಮತ್ತೆ ಇಡೀ ಮಹಾಭಾರತದ ಮಹತ್ವದ ಬಗ್ಗೆ ಈ ಅಧ್ಯಾಯದಲ್ಲಿ ಏನ್ ಹೇಳಲಾಗಿದೆ?
ಈ ಭಾಗ ಮಹಾಭಾರತವನ್ನ ಕೇವಲ ಒಂದು ಕಥೆ ಅಂತ ನೋಡಬೇಡಿ, ಇದೊಂದು ಜ್ಞಾನದ ಭಂಡಾರ ಅಂತ ಒತ್ತಿ ಹೇಳುತ್ತೆ.
ಹೌದಾ?
ಒಂದು ಸ್ವಾರಸ್ಯಕರವಾದ ಮಾತಿದೆ, ಕೇವಲ 4 ವೇದಗಳನ್ನ ತಿಳಿದವನು ಪೂರ್ಣ ಜ್ಞಾನಿ ಅಲ್ಲ, ಈ ಇತಿಹಾಸವನ್ನ ಅಂದ್ರೆ ಮಹಾಭಾರತವನ್ನ ಅರಿಯದಿದ್ರೆ.
ಓ, ಅಷ್ಟು ದೊಡ್ಡ ಸ್ಥಾನ ಕೊಟ್ಟಿದ್ದಾರಾ? ವೇದಗಳಿಗೆ ಸರಿಸಮಾನ ಅಥವಾ ಪೂರಕ ಅಂತ ಅರ್ಥೈಸಬಹುದಾ?
ನೇರವಾಗಿ ಸರಿಸಮಾನ ಅಂತ ಹೇಳೋಕಷ್ಟೇ ಅಲ್ಲ, ಬಹುಶಃ ವೇದಗಳ ಜ್ಞಾನವು ಈ ಇತಿಹಾಸದ ತಿಳುವಳಿಕೆಯೊಂದಿಗೆ ಪೂರ್ಣಗೊಳ್ಳುತ್ತೆ ಅನ್ನೋ ಅರ್ಥ ಇರ್ಬೋದು. ಇದು ಧರ್ಮ, ಅರ್ಥ, ಕಾಮ, ಮೋಕ್ಷ 4 ಪುರುಷಾರ್ಥಗಳನ್ನು ವಿವರಿಸೋ ಗ್ರಂಥ ಅಂತನೂ ಹೇಳ್ಕೊಳ್ಳುತ್ತೆ.
ಇದರ ಶ್ರೇಷ್ಠತೆಯನ್ನ ಬೇರೆ ಕಥೆಗಳಿಗೆ ಹೋಲಿಸಿ ಹೇಳಿದಾರಲ್ಲ?
ಹೌದು. ಮಹಾಭಾರತವನ್ನ ಕೇಳಿದವರಿಗೆ ಬೇರೆಲ್ಲಾ ಕಥೆಗಳು ಕಾಗೆ ಕೂಗಿದ ಹಾಗೆ ಕರ್ಕಶವಾಗಿರುತ್ತೆ, ಆದರೆ ಮಹಾಭಾರತ ಕೋಗಿಲೆ ಹಾಡಿದ ಹಾಗೆ ಇಂಪಾಗಿರುತ್ತೆ ಅಂತ ಹೇಳಿದ್ದಾರೆ.
ಆಮೇಲೆ ಹೇಗೆ ಜೀವಿಗಳು ಆಕಾಶವನ್ನ, ದೇಹ ಆಹಾರವನ್ನ, ಇಂದ್ರಿಯಗಳು ಮನಸ್ಸನ್ನ ಆಶ್ರಯಿಸಿರುತ್ತವೋ ಹಾಗೇನೆ ಎಲ್ಲಾ ಪುರಾಣಗಳು, ಕವಿಗಳ ಸ್ಫೂರ್ತಿ ಎಲ್ಲವೂ ಈ ಮಹಾಭಾರತವನ್ನೇ ಆಶ್ರಯಿಸಿದೆ ಅಂತ ಹೇಳಿದೆ. ಇದು ಬಹಳ ದೊಡ್ಡ ಮಾತು.
ಗೃಹಸ್ಥಾಶ್ರಮದ ಹೋಲಿಕೆ ಕೂಡ ಇದೆ ಅಲ್ವಾ?
ಹೌದು. ಹೇಗೆ ಗೃಹಸ್ಥಾಶ್ರಮ ಉಳಿದ ಮೂರು ಆಶ್ರಮಗಳಿಗೆ ಆಧಾರವೋ ಹಾಗೆ ಈ ಕಾವ್ಯ ಬೇರೆಲ್ಲಾ ಕಾವ್ಯಗಳಿಗೆ ಆಧಾರ, ಇದನ್ನ ಮೀರಿಸೋ ಕಾವ್ಯ ಇಲ್ಲ ಅಂತ ಪ್ರತಿಪಾದನೆ ಮಾಡಲಾಗಿದೆ.
ಇದ್ರ ಪಠಣ ಅಥವಾ ಕೇಳೋದ್ರಿಂದ ಸಿಗೋ ಫಲಗಳ ಬಗ್ಗೆನೂ ಸಾಕಷ್ಟು ಹೇಳಿದ ಹಾಗಿದೆಯಲ್ಲ?
ಹೌದು, ಇದು ಬಹಳ ಪವಿತ್ರ, ಪಾಪಗಳನ್ನ ನಾಶ ಮಾಡುತ್ತೆ, ಕೇಳಿದವರಿಗೆ ಪುಣ್ಯ, ಆಯುಸ್ಸು, ಕೀರ್ತಿ, ಸ್ವರ್ಗ ಎಲ್ಲ ಸಿಗತ್ತೆ ಅಂತ ವರ್ಣನೆ ಇದೆ.
ಓ.
ಇದನ್ನ ಕೇಳಿದ್ರೆ ಪುಷ್ಕರ ತೀರ್ಥದಲ್ಲಿ ಸ್ನಾನ ಮಾಡಿದಷ್ಟು ಪುಣ್ಯ ಬರುತ್ತಂತೆ. ದಿನದ ಪಾಪಗಳು ಸಂಜೆ ಪಠಣದಿಂದ, ರಾತ್ರಿಯ ಪಾಪಗಳು ಬೆಳಗಿನ ಪಠಣದಿಂದ ಹೋಗ್ತವಂತೆ. ಪ್ರತಿದಿನ ಇದರ ಕಥೆಯನ್ನ ಕೇಳೋದು ವೇದ ತಿಳಿದ ಬ್ರಾಹ್ಮಣನಿಗೆ ಚಿನ್ನದ ಕೊಂಬಿರೋ 100 ಹಸುಗಳನ್ನ ದಾನ ಮಾಡಿದಷ್ಟು ಪುಣ್ಯಕರ ಅಂತನೂ ಹೇಳಲಾಗಿದೆ.
ಅಬ್ಬಾ! ಇನ್ನು ವಿಶೇಷವಾಗಿ ಈ ಪರ್ವಸಂಗ್ರಹ ಅಧ್ಯಾಯದ ಬಗ್ಗೆ ಏನ್ ಹೇಳಿದೆ?
ಈ ಅಧ್ಯಾಯವನ್ನ ಈ ದೊಡ್ಡ ಇತಿಹಾಸ ಸಾಗರವನ್ನ ದಾಟೋಕ್ಕೆ ಸಹಾಯ ಮಾಡೋ ಹಡಗು ಅಂತ ಬಣ್ಣಿಸಿದ್ದಾರೆ.
ಓ, ಹಡಗಿಗೆ ಹೋಲಿಸಿದ್ದಾರಾ?
ಹೌದು. ಅಂದ್ರೆ ಈ ಸಾರಾಂಶವನ್ನ ಅರ್ಥ ಮಾಡಿಕೊಂಡ್ರೆ ಇಡೀ ಮಹಾಭಾರತವನ್ನ ಗ್ರಹಿಸೋಕೆ ಸುಲಭ ಆಗುತ್ತೆ ಅನ್ನೋ ಒಂದು ಆಶಯ ಇದರಲ್ಲಿದೆ.
ಹಾಗಾದ್ರೆ ನಾವು ಆರಂಭದಲ್ಲಿ ಅಂದ್ಕೊಂಡ ಹಾಗೆ ಆದಿಪರ್ವದ ಈ ಎರಡನೇ ಅಧ್ಯಾಯ ಕೇವಲ ಒಂದು ಪಟ್ಟಿ ಅಥವಾ ವಿಷಯಸೂಚಿ ಅಲ್ಲ.
ಖಂಡಿತ ಅಲ್ಲ.
ಇದು ಮಹಾಭಾರತದ ಆತ್ಮದ ಒಂದು ಕಿರುನೋಟ, ಅದರ ಅಗಾಧತೆಯ ಒಂದು ಘೋಷಣೆ, ಅದರ ಉದ್ದೇಶ, ಅದರ ಮಹತ್ವ ಎಲ್ಲವನ್ನೂ ಸಾರುತ್ತೆ.
ಹೌದು.
ಸಮಂತಪಂಚಕದ ಕಥೆಯಿಂದ ಹಿಡಿದು ಅಕ್ಷೌಹಿಣಿಯ ಲೆಕ್ಕಾಚಾರ, 18 ಪರ್ವಗಳ ಸ್ಥೂಲ ನೋಟ, ಇದೆಲ್ಲ ಸೇರಿ ಮುಂದೆ ಬರೋ ಆ ಬೃಹತ್ ಕಥಾ ಪ್ರವಾಹಕ್ಕೆ ನಮ್ಮನ್ನ ಸಿದ್ಧಗೊಳಿಸೋ ಒಂದು ಪ್ರವೇಶದ್ವಾರದ ಹಾಗೆ ಇದೆ.
ಖಂಡಿತ. ಇದು ಕೇವಲ ಕಥೆಯ ಸಾರಾಂಶ ಅಷ್ಟೇ ಅಲ್ಲ, ಕಥೆಯನ್ನ ಹೇಗೆ ಹೇಳಲಾಗ್ತಿದೆ, ಹೇಗೆ ಅದನ್ನ ಉಳಿಸ್ಕೊಂಡು ಬರಲಾಗ್ತಿದೆ ಅನ್ನೋದ್ರ ಮೇಲೂ ಬೆಳಕು ಚೆಲ್ಲುತ್ತೆ. ಕೊನೆದಾಗಿ ಕೇಳುಗರು ಯೋಚಿಸೋಕೆ ಒಂದು ವಿಷಯ ಇದೆ ನೋಡಿ. ವ್ಯಾಸರು ಮೊದಲು 100 ಪರ್ವ ಬರೆದು ಆಮೇಲೆ ಅದನ್ನ 18ಕ್ಕೆ ಇಳಿಸಿದರು, ಮತ್ತೆ ಸೌತಿಯಂತ ಕಥೆಗಾರರು ಅದನ್ನ ಮತ್ತೆ ಮತ್ತೆ ಹೇಳ್ತಾ ಬಂದರು ಅಂತ ಈ ಅಧ್ಯಾಯ ಹೇಳುತ್ತಲ್ವಾ?
ಹೌದು.
ತನ್ನದೇ ಕಥೆಯನ್ನ ಹೀಗೆ ಸಂಕ್ಷೇಪಿಸೋದು, ಪಟ್ಟಿ ಮಾಡೋದು, ಮತ್ತೆ ಅದನ್ನ ನಿರಂತರವಾಗಿ ಪುನಃ ಪುನಃ ಹೇಳೋ ಈ ಪ್ರಕ್ರಿಯೆ, ಇದು ಪ್ರಾಚೀನ ಭಾರತದಲ್ಲಿ ಜ್ಞಾನ, ಇತಿಹಾಸ, ಧರ್ಮಗಳನ್ನ ಈ ಕಥನಗಳ ಮೂಲಕ ಹೇಗೆ ಜೀವಂತವಾಗಿಟ್ಟಿದ್ರು, ಹೇಗೆ ಹರಡಿದ್ರು ಅನ್ನೋದರ ಬಗ್ಗೆ ಏನನ್ನ ಸೂಚಿಸಬಹುದು?
ಓ, ಇದು ನಿಜಕ್ಕೂ ಆಲೋಚಿಸಬೇಕಾದ ವಿಷಯ.
ಈ ಪ್ರಶ್ನೆಯೊಂದಿಗೆ ಇವತ್ತಿನ ಈ ವಿಶ್ಲೇಷಣೆಯನ್ನ ಮುಗಿಸೋಣವೇ?
ಖಂಡಿತ. ಮುಂದಿನ ಡೀಪ್ ಡೈವ್ನಲ್ಲಿ ಮತ್ತೆ ಭೇಟಿಯಾಗೋಣ.
ನಮಸ್ಕಾರ.